Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ, ನೀವು ಆಲ್ರೆಡಿ ನೋಡಿರ್ತೀರ ಅಂತ ಅಂದ್ಕೊತೀನಿ, ಹೆಸ್ರು ಕಾಳು ದೋಸೆ ಕಣ್ರಿ. ಹೆಸ್ರು ಕಾಳು ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದೂವರೆ ಲೋಟ ಅಂದರೆ ಒಂದು ಕಾಲು ಕೆಜಿ ಮೇಲೆ ಬರ್ತದೆ. ಅದರಲ್ಲಿ ಒಂದು ಲೋಟದಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕನಷ್ಟು ತೊಗೊಳ್ಳಿ. ಹಾಗೆ ಮೆಣಸು, ಬೆಳ್ಳುಳ್ಳಿ, ಜೀರಿಗೆ, ಶುಂಠಿ. ಹೆಸ್ರು ಕಾಳು ಶೀತ, ಸ್ವಲ್ಪ ವಾಯು ಅಂಶ ಇರೋದ್ರಿಂದ ಅದಕ್ಕಾಗಿ ಶೀತ ಹೊಡಿಲಿಕ್ಕೆ, ವಾಯು ಅಂಶ ಹೊಡಿಲಿಕ್ಕೆಲ್ಲ ಇದನ್ನು ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊತಾ ಇರೋದು. ನೀವು ಬೆಳ್ಳುಳ್ಳಿ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಸಹ ಅಷ್ಟೇ, ಹಾಕೊಳ್ಳೋಂಗಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಕಿಲ್ಲ, ಯಾಕೆಂದರೆ ಇದು ಗ್ರೀನಿಶ್ ಆಗಿರುತ್ತೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಅದು ಫುಲ್ ತುಂಬ ಗ್ರೀನಿಶ್ ಆಗುತ್ತೆ ಅಂತ ನಾನು ಹಾಕ್ಕೊಂಡಿಲ್ಲ. ಇಷ್ಟ ಇತ್ತಾರೋ ಹಾಕ್ಕೋಬೋದು. ಈಗ ಫಸ್ಟ್ ಏನು ಮಾಡೋಣ ಅಂದರೆ, ಇವೆಲ್ಲದನ್ನು ಸೇರಿಸ್ಕೊಂಡು ಇದು ಒಳ್ಳೆ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಉಪ್ಪನ್ನು ಸಹ ಹಾಕ್ಕೊಳ್ಳಿ ಸ್ನೇಹಿತರೆ. ಇವಾಗ ಫುಲ್ ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬಾಗಿದೆ ಕಣ್ರಿ. ನಿಮಗೆ ಯಾವ ಹದ ಬೇಕೋ ಆ ಹದ ಮಾಡ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಗಟ್ಟಿನೇ ಇಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ ಅಂತ. ತೆಳು ಮಾಡಿಕೊಂಡ್ರೆ ಸಾಫ್ಟಾಗಿ ಬರುತ್ತೆ, ಗಟ್ಟಿ ಮಾಡಿಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಇದನ್ನು ಹೆಸರು ಕಾಳು ಮತ್ತು ಅಕ್ಕಿನ ನಾನು ಓವರ್ ನೈಟು ನೆನೆಸ್ಕೊಂಡಿದ್ದೆ. ಯಾಕೆಂದರೆ ಸ್ವಲ್ಪ ಹುಳಿ ಬರೋದು ಇಷ್ಟ ಇಲ್ಲ ನನಗೆ, ಸ್ವೀಟಾಗಿದ್ರೇ ಚೆನ್ನಾಗಿರ್ತದೆ. ಇವಾಗ ಇದನ್ನು ಒಂದು ಹಾಫ್ ಆನ್ ಅವರ್ ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡೋಣ, ಆಮೇಲಿಂದ ದೋಸೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಾಗೆ ಒಂದು ಸಿಂಪಲಾಗಿ ಒಂದು ಕಾಯಿ ಚಟ್ನಿ ಮಾಡೋಣ ಕಣ್ರಿ. ಏನು ಬೇಡ, ಒಂದು ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ. ಯಾಕೆಂದರೆ ನಾವು ಆಲ್ರೆಡಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ ದೋಸೆ ಹಿಟ್ಟಿಗೆ, ಅದಕ್ಕಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಕಡಲೆ, ಹಾಗೆ ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕಿ ಒಂದೊಳ್ಳೆ ಪೇಸ್ಟ್ ಮಾಡ್ಕೊಳ್ಳೋಣ ಕಣ್ರಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೀವು ಹುಳಿ ಬೇಕಿದ್ದರೂ ಸಹ ಹಾಕೋಬೋದು, ಇಲ್ಲಾಂದರೆ ಬೇಡ. ನಿಮ್ಗೆ ಹುಳಿ ಇಷ್ಟ ಇತ್ತು ಅಂದರೆ ಹುಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಹುಳಿನ ಯೂಸ್ ಮಾಡ್ತಾಯಿಲ್ಲ. ನೋಡಿ ಸ್ನೇಹಿತರೆ, ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಕಣ್ರಿ. ಒಂದು ಸೌಟ್ ದೋಸೆ ಹಿಟ್ಟು ತಗೊಂಡು ಹೀಗೆ ಹಾಕಿ ಮೆಲ್ಲಕ್ಕೆ ಮೆಲ್ಲಕ್ಕೆ ಪ್ರೆಸ್ ಮಾಡ್ತಾ ಬಂದರೆ ಒಂದೊಳ್ಳೆ ಚೆನ್ನಾಗಿ ಸ್ಪ್ರೆಡ್ ಆಗಿರೋ ದೋಸೆ ರೆಡಿ ಆಗುತ್ತೆ. ಹಾಗೆ ಈ ನಾನು ಇದು ಆಯಿಲ್ ಸ್ಪ್ರೇಯರ್ ತೊಗೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಎಲ್ಲ ಕಡೆನೂ ಆಯಿಲ್ ಸ್ಪ್ರೇ ಮಾಡಬೇಕು.
ನೋಡಿ ಸ್ನೇಹಿತರೆ, ಹೇಗೆ ಹಂಚ್ಬಿಟ್ಕೊಂಡು ದೋಸೆನೇ ಎದ್ದು ಬರ್ತಾ ಇದೆ ಕಣ್ರಿ. ನಾವು ಎತ್ತದೇ ಬೇಡ ಹಾಗೆ. ಇವಾಗ ಏನು ಮಾಡೋಣ ಅಂದರೆ ಮತ್ತೆ ಇನ್ನೊಂದು ಸಲ ಇದನ್ನು ಮೊಗ್ಚಾಕೋಣ. ಇನ್ನೊಂದು ಸೈಡು ಸಹ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಎರಡು ಕಡೆನೂ ಬೆಂದಿದೆ ಕಣ್ರಿ. ಈಗ ಇದನ್ನು ತಗೊತೇನೆ. ನೋಡಿ ಸ್ನೇಹಿತರೆ, ಇನ್ನೊಂದು ದೋಸೆನೂ ಅದೇ ಥರ ಹಾಕ್ಕೊಂಡಿದ್ದೀನಿ ಕಣ್ರಿ. ಇದು ಸಹ ಆಗಲಿ. ಈಗ ಇದನ್ನು ಎರಡು ಕಡೆನೂ ಸಹ ಬೇಯಿಸ್ಕೊಳ್ಳೋಣ. ನೀವು ನೋಡಿರ್ಬೋದು ಸ್ನೇಹಿತರೆ, ನಾನು ಇದಕ್ಕೆ ಸೋಡಾ ಹಾಕಿಲ್ಲ. ಸೋಡಾ ಹಾಕ್ತೇನೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಸೋಡಾ ಆದಷ್ಟು ಎಲ್ಲ ಅಡುಗೆಗೂ ನಾವು ಕಮ್ಮಿಯಾಗಿ ಹಾಕ್ಕೊಂಡ್ರೇ ಒಳ್ಳೆಯದು. ನಾನಂತೂ ಇದಕ್ಕೆ ಯಾವುದೇ ಕಾರಣಕ್ಕೂ ಸೋಡಾದ್ದು ಸೋಕ್ಸೇ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ಲಾಗಿ ಹೆಸರು ಕಾಳು ಮಸಾಲೆ ದೋಸೆ ಮಾಡೋದು ಅಂತ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ಇದು ಒಂದು ಮಕ್ಕಳಿಗೆ ಒಂದು ಹೈ ಪ್ರೋಟೀನ್ ಬ್ರೇಕ್ಫಾಸ್ಟು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಕ್ಕಳಿಗೆಲ್ಲ ಮಾಡಿಕೊಡಿ. ಮನೇಲಿರೋ ವಯಸ್ಸಾದವ್ರಿಗಂತೂ ಒಳ್ಳೆ ಹೈ ಪ್ರೋಟೀನ್ ಬ್ರೇಕ್ಫಾಸ್ಟೇ ಅಂತ ಹೇಳ್ತೀನಿ. Thank you.